ನಮ್ಮ ಯಜಮಾನ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮ್ಮನ್ನು ನೂರು ಕಾಲ ಖುಷಿಯಾಗಿ ಆರೋಗ್ಯವಾಗಿ ಕಾಪಾಡಲಿ ಅಂತ ಕೇಳ್ಕೊತೀನಿ. ನೀವು ನನ್ನ ಫ್ರೆಂಡ್, ಅಪ್ಪ, ಅಮ್ಮ, ಗಂಡ ಎಲ್ಲ ಜಾಗನೂ ನೀವು ಒಬ್ಬರೇ ತುಂಬಿದ್ದೀರ. ಯಾವಾಗಲೂ ನಾನು ನಿಮ್ಮ ಜೊತೆ ಖುಷಿ ಖುಷಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿಯಾಗ್ತೀನಿ. ನಾನು ನಿಮ್ಮನ್ನು ಪ್ರೀತಿಸ್ದಾಗ್ಲಿಂದನೂ ಒಂದಿನ ನಾನು ಎದುರು ನೋಡ್ತಿದ್ದೆ ಯಾವಾಗಲೂ, ಅದೇ ನಿಮ್ಮ ಹುಟ್ಟಿದಬ್ಬ. ನಾನು ನಿಮಗೆ ಏನು ಗಿಫ್ಟ್ ಕೊಡೋದು, ಯಾವ ಥರ ಪ್ಲ್ಯಾನ್ ಮಾಡಬೇಕು ನಿಮ್ಮ ಬರ್ಡೇ ಸರ್ಪ್ರೈಸ್, ಇದೆಲ್ಲ ತುಂಬಾ ಖುಷಿ ಕೊಡ್ತಿತ್ತು ನನಗೆ. ಬಟ್ ಈ ಸಲ ಸಾರಿ, ನಾನು ನಿಮಗೆ ಏನೂ ಗಿಫ್ಟ್ ಕೊಡೋಕ್ಕಾಗಿಲ್ಲ ಅಂತ ತುಂಬಾ ಬೇಜಾರಿದೆ.
ನಂಗೆ ಯಾವಾಗಲೂ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಇಷ್ಟ ಆಗೋದಿಲ್ಲ. ಆದರೆ ಪ್ರತಿ ವರ್ಷ ನನ್ನ ಹುಡುಗಿ ಯಾವಾಗಲೂ ನನಗೆ ಸರ್ಪ್ರೈಸ್ ಕೊಡ್ತಾ ಇದ್ಲು. ಈ ವರ್ಷ ಕೊಡೋಕ್ಕಾಗಿರ್ಲಿಲ್ಲ, ನನಗೆ ಗೊತ್ತು ಅವಳಿಗೆ ಬೇಜಾರಾಗಿರುತ್ತೆ ಅಂತ. ಅದಕ್ಕೇನೆ ಅವಳಿಗೆ ಒಂದು ಸರ್ಪ್ರೈಸ್ ಇಟ್ಟಿದ್ದೆ. ನನ್ನ ಬರ್ತಡೆಗೆ ಅವಳಿಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. ಈಗಾಗಲೇ ಫೋಟೋಸ್ ಎಲ್ಲ ನೋಡಿರ್ತೀರಾ, ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಸಖತ್ತಾಗಿರುತ್ತೆ, ತುಂಬಾನೇ ಇಷ್ಟಪಡ್ತೀರಾ. ನಾಳೆ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಪ್ರಸಾದನ ತಿಂದು ದೇವ್ರ ದರ್ಶನ ಅಂತೂ ತುಂಬಾನೇ ಚೆನ್ನಾಗಿತ್ತು. ಗಣಪತಿ ದೇವರಿತ್ತು, ಚಾಮುಂಡಿ ದೇವರಿತ್ತು, ತುಂಬಾನೇ ನೆಮ್ಮದಿಯಿಂದ ಹೊರಟು. ಬೆಂಗಳೂರಿನಲ್ಲಿ ನನ್ನ ಫ್ರೆಂಡ್ ಮನೆಯಲ್ಲಿ ಇದ್ದಿದ್ದು. ನನ್ನ ಫ್ರೆಂಡು ನನ್ನ ಬರ್ತಡೆಗೆ ಸರ್ಪ್ರೈಸ್ ಕೊಡೋಣ ಅನ್ಕೊಂಡಿದ್ದ. ನನಗೆ ಮೊದಲೇ ಸರ್ಪ್ರೈಸ್ ಗೊತ್ತಾಯ್ತು. ಆದರೂ ತುಂಬಾನೇ ಖುಷಿ ಆಯಿತು ನನ್ನ ಬರ್ತಡೇನ ಈ ರೀತಿ ಸೆಲೆಬ್ರೇಷನ್ ಮಾಡಿದ್ದು.
ಪದಗಳೇ ಸಿಗುತ್ತಿಲ್ಲ ನಿನ್ನ ವರ್ಣಿಸಲು. ಸ್ನೇಹ ಪ್ರೀತಿಯಲ್ಲಿ ನಿನಗೆ ಸರಿಸಾಟಿ ಯಾರಿಲ್ಲ. ಮುಗ್ಧ ಮನಸ್ಸಿರುವ ನಿನ್ನಲ್ಲಿ ದ್ವೇಷಕ್ಕೆ ಜಾಗವಿಲ್ಲ. ಅಪ್ಪನ ನಂತರ ಸಿಕ್ಕಿದ ಭದ್ರತೆಯ ಸ್ಥಳ ನೀವು. ಅಮ್ಮನ ನಂತರ ಮುದ್ದಿಸುವ ಹೃದಯ ನಿಮ್ಮದು. ನಿಮ್ಮನ್ನು ಗಂಡನಾಗಿ ಪಡೆದಿರುವ ಭಾಗ್ಯ ನನ್ನದು. ಹುಟ್ಟುಹಬ್ಬದ ಶುಭಾಶಯಗಳು.